ನಾನು ನಿಮ್ಮ ಕಿರಿಕೀರ್ತಿ. ಯಾವಾಗಲೂ ನಾನು ವಿಡಿಯೋದ ಆರಂಭದಲ್ಲೇ ಹೇಳೋದಿಲ್ಲ ಈ ವಿಡಿಯೋನ ಶೇರ್ ಮಾಡಿ ಅಂತ, ಬಟ್ ಇವತ್ತು ಹೇಳ್ತಾ ಇದ್ದೀನಿ, ದಯವಿಟ್ಟು ವಿಡಿಯೋನ ಫುಲ್ ನೋಡಿ ಆ್ಯಂಡ್ ಇದನ್ನು ಶೇರ್ ಮಾಡಿ. ನೀವು ಪ್ರೀತಿಸುವವರಿಗೆ, ನಿಮಗೆ ಪರಿಚಯ ಇರೋರಿಗೆ ಇದನ್ನು ತಲುಪಿಸಿ. ಯಾಕಂತಂದರೆ ಅವ್ರಿಗೆ ನಾಳೆ ಆಗೋ ದೊಡ್ಡ ಸಮಸ್ಯೆಯಿಂದ ಅವರನ್ನು ನೀವು ಬಚಾವ್ ಮಾಡಬಹುದು ಅನ್ನುವ ಕಾರಣಕ್ಕೆ. ಹೋದ ವಾರ ನನಗೆ ರಿಪೀಟೆಡ್ಲಿ ಕಾಲ್ ಬರ್ತಾ ಇತ್ತು ಒಂದು ಕೊರಿಯರ್ ಕಂಪನಿಯಿಂದ. ಆಮೇಲೆ ಒಂದು ಮೆಸೇಜ್ ಬಂತು, ಇವತ್ತು ನಿಮ್ಮ ಕೊರಿಯರ್ ಡೆಲಿವರಿ ಆಗುತ್ತೆ ಅಂತ. ಇನ್ಫ್ಯಾಕ್ಟ್ ನಾನೇನು ಬುಕ್ಕೇ ಮಾಡಿರಲಿಲ್ಲ, ನಾನೇನೂ ಆರ್ಡ್ರ್ ಮಾಡಿರಲಿಲ್ಲ, ನನಗೆ ಯಾರೂ ಕೊರಿಯರ್ ಕಳಿಸೋರು ಇರಲಿಲ್ಲ. ಆದರೂ ನನಗೆ ಕೊರಿಯರ್ ಬರ್ತಾಯಿತ್ತು. ನಾನು ಹೇಳಿದೆ, ಇಲ್ಲ, ನಾನು ಯಾವುದು ಆರ್ಡ್ರ್ ಮಾಡಿಲ್ಲ ಅಂತ. ಇಲ್ಲ ಸರ್, ಮಾಡಿದ್ದೀರಾ, ಸೊ ಅದನ್ನು ಡೆಲಿವರಿಗೆ ಬರ್ತಾ ಇದ್ದೀನಿ, ಅಡ್ರೆಸ್ ಹೇಳು ಅಂದೆ. ನನ್ನ ಹಳೆಯ ಮನೆ ಅಡ್ರೆಸ್ ಹೇಳ್ದ. ನಾನು ಯಾಕೆ ನನ್ನ ಹಳೆಯ ಮನೆ ಅಡ್ರೆಸ್ಗೆ ಕೊರಿಯರ್ ಬುಕ್ ಮಾಡ್ತೀನಿ ಅಥವಾ ಏನಾದರೂ ಆರ್ಡರ್ ಬುಕ್ ಮಾಡ್ತೀನಿ, ಯೋಚನೆ ಮಾಡು, ನಂದಲ್ಲ ಅಂತಂದೆ. ಸರಿ ಸರ್, ಹಾಗಾದರೆ ಒಂದು ಕೆಲಸ ಮಾಡಿ, ಕ್ಯಾನ್ಸಲ್ ಮಾಡ್ತೀನಿ, ಒಂದು ಓ ಟಿ ಪಿ ಬರುತ್ತೆ ಹೇಳಿ ಅಂದ. ನಾನು ಅಂದೆ, ಚೂತ್ಯ ಮಾಡಬೇಡ ನನ್ನ, ಇಡೋ ಫೋನು ಅಂತೇಳಿ ಇಟ್ಟೆ. ಮತ್ತೆ ಫೋನ್ ಮಾಡ್ದ, ಸರ್ ನೀವು ಓ ಟಿ ಪಿ ಹೇಳಿಲ್ಲ ಅಂತಂದರೆ, ಕ್ಯಾನ್ಸಲ್ ಮಾಡಿಲ್ಲ ಅಂದರೆ ಪದೇ ಪದೇ ಕಾಲ್ ಬರ್ತಾ ಇರುತ್ತೆ ಅಂದ. ಇನ್ನು ಒಂದು ಸಲ ಕಾಲ್ ಬಂದರೆ ನೀನು ಎಲ್ಲಿರ್ತೀಯ ಅಂತ ನಿನಗೆ ಗೊತ್ತಿರಲ್ಲ ಅಂತ ನಾನು ಅವನಿಗಂದೆ. ಅಬ್ರಪ್ಟಾಗಿ ಕಾಲ್ ಕಟ್ ಆಯಿತು, ಫಿನಿಶ್, ಆ ಕೇಸ್ ಕ್ಲೋಸ್. ಆಮೇಲೆ ಮರ್ತ್ಬಿಟ್ಟೆ ನನ್ನನ್ನು, ಯಾವುದೋ ಫ್ರಾಡ್ಸ್ಟರ್ ಇರಬೇಕು ಬಿಟ್ಬಿಡಿ ಅಂತ. ನನ್ನ ಫ್ರೆಂಡ್ ಒಬ್ರು ಫೋನ್ ಮಾಡಿದ್ರು. ಅವರು ಹೇಳಿದ್ರು, ಹಿಂಗೊಂದು ಆಗಿದೆ, ನಾನು ಮಾಡಿಲ್ಲ ಬುಕ್ಕು, ನನಗೆ ಮಾಡಿದ್ದೀನಿ ಮಾಡಿದಿರಿ ಅಂತ ಹೇಳಿ ಕಾಲ್ ಬರ್ತಾ ಇದೆ ಅಂತ. ಅವಾಗ ನನಗನ್ನಿಸ್ತು ಇಲ್ಲೇನೋ ಪ್ರಾಬ್ಲಮ್ ಇದೆ ಅಂತ. ಆಮೇಲೆ ನನ್ನ ಕಲೀಗ್ ಸಂದೀಪ್ ನನಗೆ ಹೇಳ್ದ, ಮಗ ಇದೊಂದು ಸ್ಕ್ಯಾಮ್ ಬಗ್ಗೆ ಚೇತನ್ ಅಂತ ಆರ್ಟಿಸ್ಟ್ ಒಬ್ರು ಮಾತಾಡಿದ್ದಾರೆ ನೋಡು ಅಂತ ಅವ್ರು ಒಂದು ವಿಡಿಯೋ ತೋರಿಸ್ದ. ನೋಡಿದೆ, ಅವ್ರಿಗೂ ಅದೇ ಥರ ಫ್ರಾಡ್ ಆಗೋ ಟ್ರೈ ಮಾಡಿದ್ದಾರೆ. ಏನು ಫ್ರಾಡು ಅಂತಂದರೆ, ನಿಮಗೆ ಪಾರ್ಸಲ್ ಬಂದಿದೆ, ನಿಮಗೆ ಕೊರಿಯರ್ ಬಂದಿದೆ ಅಂತ ಕಾಲ್ ಬರುತ್ತೆ. ನೀವು ಅದನ್ನು ಕ್ರಾಸ್ ಚೆಕ್ ಮಾಡ್ದೇನೆ, ಇಲ್ದೇನೆ, ಏನೂ ಗೊತ್ತಿಲ್ಲದೇನೆ, ಹೌದಾ ಆಯಿತು ಬನ್ನಿ ಅಂತ ಹೇಳಿ ಒ ಟಿ ಪಿಯನ್ನು ಕೊಟ್ಟರೆ, ಅಥವಾ ಮನೆಗೆ ಬಂದು ಪಾರ್ಸಲ್ನ ನೀವು ರಿಸೀವ್ ಮಾಡಿದ ಮೇಲೆ ಒಂದು ಹತ್ತು ನಿಮಿಷಕ್ಕೆ ಇನ್ನೊಂದಿಷ್ಟು ಜನ ಬರ್ತಾರೆ ನಿಮ್ಮ ಮನೆಯೊಳಗೆ. ನಿಮಗೀಗ ಪಾರ್ಸಲ್ ಬಂದಿದ್ದಿಲ್ಲ, ಅದ್ರಲ್ಲಿ ಏನಿದೆ ಓಪನ್ ಮಾಡಿ ಅಂದರೆ ಅದರಲ್ಲಿ ಡ್ರಗ್ಸ್ ಇರುತ್ತೆ, ಅದರಲ್ಲಿ ಫೇಕ್ ಪಾಸ್ಪೋರ್ಟ್ಸ್ ಇರುತ್ತೆ, ಅದರಲ್ಲಿ ಎ ಟಿ ಎಮ್ ಕಾರ್ಡ್ಸ್ ಇರುತ್ತೆ. ಅಲ್ಲಿಂದ ನಿಮ್ಮ ಮೇಲೆ ಒಂದು ಚಾರ್ಜ್ ಫೈಲ್ ಮಾಡ್ತಾರೆ, ಇನ್ವೆಸ್ಟಿಗೇಷನ್ ಅನ್ನೋ ಥರದಲ್ಲಿ ಒಂದು ಬಿಲ್ಡಪ್ ಕೊಡ್ತಾರೆ. ನೀವು ಅದರಿಂದ ಈಗ ಹೊರಗಡೆ ತಪ್ಪಿಸ್ಕೊಂಡ್ಬರ್ಬೇಕು. ಅದಕ್ಕೆ ಡಿಮ್ಯಾಂಡ್ ಮಾಡೋಕೆ ಶುರು ಮಾಡ್ತಾರೆ. ಲಕ್ಷ ಗಟ್ಟಲೆ ಕಳ್ಕೊಂಡವರಿದ್ದಾರೆ. ಯೂಟ್ಯೂಬಲ್ಲಿ ಒಂದ್ಸಲಿ ಹೋಗಿ ಪಾರ್ಸಲ್ ಸ್ಕ್ಯಾಮ್ ಅಥವಾ ಕೊರಿಯರ್ ಸ್ಕ್ಯಾಮ್ ಅಂತ ಹುಡುಕಿ. ಇನ್ನೊಂದು ಇದರಲ್ಲಿ ಇನ್ನೊಂದು ನೆಕ್ಸ್ಟ್ ವರ್ಷನ್ ಇದೆ, ಅದು ದೊಡ್ಡ ಮಟ್ಟದ್ದು. ಏನು ಅಂತಂದರೆ, ನಿಮಗೆ ಕಾಲ್ ಬರುತ್ತೆ ಟ್ರೂ ಕಾಲರಲ್ಲಿ, ಆ ಕಾಲ್ ಫೆಡೆಕ್ಸ್ ಅಥವಾ ಡಿ ಹೆಚ್ ಎಲ್ಲು, ದೊಡ್ಡ ದೊಡ್ಡ ಕೊರಿಯರ್ ಕಂಪನಿ, ಅಂದರೆ ಇಂಟರ್ನ್ಯಾಷನಲ್ ಕೊರಿಯರ್ಸ್ ಮಾಡುವಂತಹ ಕಂಪನಿಗಳ ಹೆಸರು ಬರುತ್ತೆ ಟ್ರೂ ಕಾಲರ್ನಲ್ಲಿ. ಕಾಲ್ ರಿಸೀವ್ ಮಾಡಿದ ತಕ್ಷಣ ನೀವು ಕಳಿಸಿರುವ ಪಾರ್ಸಲ್ ಕಸ್ಟಮ್ಸ್ ಅವರು ಹಿಡಿದು ಬಿಟ್ಟಿದ್ದಾರೆ, ನಾರ್ಕೋಟಿಕ್ಸ್ನವ್ರು ಹಿಡಿದು ಬಿಟ್ಟಿದ್ದಾರೆ, ನಿಮ್ಮ ಮೇಲೆ ಇವಾಗ ಕೇಸ್ ಫೈಲ್ ಆಗುತ್ತೆ, ಅದರಲ್ಲಿ ಇಪ್ಪತ್ತೈದು ಮೂವತ್ತು ಫೇಕ್ ಪಾಸ್ಪೋರ್ಟ್ಸ್ ಇದೆ, ಎ ಟಿ ಎಂ ಕಾರ್ಡ್ಸ್ ಒಂದು ಐವತ್ತಿದೆ, ಹಾಗೆ ಡ್ರಗ್ಸ್ ಸಿಕ್ಕಿದೆ ನೂರೈವತ್ತು ಗ್ರಾಮ್, ನೀವು ಇದನ್ನ ಎಲ್ಲಿಗೆ ಪಾರ್ಸಲ್ ಮಾಡ್ತಾ ಇದ್ರಿ, ಇಲ್ಲಿಂದ ಥೈಲ್ಯಾಂಡಿಗೆ ಬುಕ್ ಮಾಡಿದ್ರಿ. ಅವನು ಹೇಳ್ತಾನೆ, ಅಯ್ಯಯ್ಯೋ ನಾನು ಮಾಡೇ ಇಲ್ಲ. ನೀವು ಮಾಡಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ, ಬಟ್ ನಿಮ್ಮ ಆಧಾರ್ ನಂಬರ್ ಆಧಾರದ ಮೇಲೇ ಇದು ರಿಜಿಸ್ಟರ್ ಆಗಿದೆ, ನೀವು ವೆರಿಫೈ ಮಾಡಿದಿರಿ, ನಿಮ್ಮ ಫೋನ್ ನಂಬರ್ ಇದೇನಾ ಅಂತ ಅಂದ್ಬಿಟ್ಟು ಮತ್ತೊಂದ್ಸಲಿ ಕ್ರಾಸ್ ಚೆಕ್ ಮಾಡಿಸಿ ಅದೇ ಯಾವ ನಂಬರ್ಗೆ ಮಾಡಿರ್ತಾರೋ ಅದೇ ನಂಬರ್ನ ಮತ್ತೆ ಹೇಳಿ. ನಿಮ್ಗೆ ಭಯ ಸ್ಟಾರ್ಟ್ ಆಗುತ್ತೆ. ಅವಾಗ ಹೇಳ್ತಾರೆ ನಾರ್ಕೋಟಿಕ್ಸ್ ಆಫೀಸರ್ಸ್ ಅಥವಾ ಕಸ್ಟಮ್ಸ್ ಆಫೀಸರ್ ನಿಮ್ಮ ಜೊತೆ ಇನ್ವೆಸ್ಟಿಗೇಷನ್ಗೆ ಕಾಲಿಗೆ ಬರ್ತಾರೆ ಅಂತ ಹೇಳಿ ವಿಡಿಯೋ ಕಾಲ್ ಸ್ಟಾರ್ಟ್ ಆಗುತ್ತೆ. ವಿಡಿಯೋ ಕಾಲಲ್ಲಿ ಇನ್ವೆಸ್ಟಿಗೇಷನ್ ಥರ ಶುರು ಮಾಡ್ತಾರೆ. ಅವಾಗ ಹೇಳ್ತಾರೆ, ಇದು ನೀವು ಇವಾಗ ಮನಿ ಲಾಂಡ್ರಿಂಗ್ ಕೇಸ್ ಬರುತ್ತೆ ನಿಮ್ಮ ಮೇಲೆ, because ಅದರಲ್ಲಿ ಎ ಟಿ ಎಮ್ ಏನು ಸೀಸ್ ಆಗಿದೆ ಅದರಲ್ಲಿ ಕೋಟಿಗಟ್ಟಲೆ ಹಣ ಇತ್ತು, ಆಮೇಲೆ ಡ್ರಗ್ಸ್ ಹೋಗಿರೋದ್ರಿಂದ ನಾರ್ಕೋಟಿಕ್ಸ್ ಅಂಡರಲ್ಲಿ ಬರುತ್ತೆ, ನೀವು ಲೈಫ್ ಟೈಮ್ ಜೈಲಲ್ಲಿ ಇರಬೇಕಾಗುತ್ತೆ ಅಂತೆಲ್ಲ ಭಯ ಪ್ಯಾನಿಕ್ ಮಾಡಿಸಿ ಲಾಸ್ಟ್ಗೆ ಒಬ್ಬ ಸೆಟಲ್ಮೆಂಟ್ ಕಾಲ್ ಮಾಡ್ತಾನೆ. ನೀವು ನೋಡಿದ್ರೆ ಮುಗ್ದ್ರ ಥರ ಕಾಣ್ತಾ ಇದ್ದೀರಿ, ಏನೋ ಗೊತ್ತಿಲ್ಲದೆ ಯಾರೋ ನಿಮ್ಮ ಹೆಸರಲ್ಲಿ ಮಾಡಿರ್ಬೋದು, ಕೇಸ್ನ ಎಫ್ ಐ ಆರ್ ಕ್ಯಾನ್ಸಲ್ ಮಾಡೋಕ್ಕೆ ಇಷ್ಟಿಷ್ಟು ಆಗುತ್ತೆ ಅಂತ ಅಂದ್ಬಿಟ್ಟು ಲಿಟ್ರಲಿ ನಂಬಿಸಿ ಲಕ್ಷಗಟ್ಟಲೆ ಪೀಕ್ತಾರೆ. ಸೊ ಯಾವುದಾದ್ರೂ ಟೈಮ್ನಲ್ಲಿ ಯಾರಾದರೂ ನಿಮಗೆ ಕಾಲ್ ಮಾ ಕಾಲ್ ಮಾಡಿ ಹೀಗೆ ಸಿ ಬಿ ಐಯೋ ನಾರ್ಕೋಟಿಕ್ಸೋ ಕೊರಿಯರ್ ಕಂಪ್ನಿನೋ ನೀವು ಕಳಿಸಿರೋದು ಅಂತ ಹೇಳಿದ್ರೆ ಕೆಟ್ಟ ಕೆಡ್ದಾಗ ಬೈದು ಫೋನ್ ಇಟ್ಬಿಡಿ. ಅದು ಅಬ್ರಕ್ಟ್ ಕಟ್ಟಾದರೆ ಮುಗ್ದೋಯ್ತು, ಕ್ಲೋಸರ್, ಮತ್ತೆ ಮಾಡಲ್ಲ, ಇವ್ನು ಯಾರೋ ಎಚ್ಚೆತ್ಕೊಂಡ್ಬಿಟ್ಟವನೆ ಅಂತ. ಆ್ಯಂಡ್ ಕೊರಿಯರ್ ಬಂದಿದೆ ಅಂತ ನಿಮ್ಗೆ ಯಾರಾದರೂ ಕಾಲ್ ಮಾಡಿದಾಗ ಕ್ಲಿಯರಾಗಿ ಚೆಕ್ ಮಾಡಿ, ಏನು ಬುಕ್ ಮಾಡಿದಿರಿ, ನೀವು ಮಾಡಿದ್ರಾ, ಅದು ಅರೈವಲ್ ಟೈಮ್ ಏನು ಎಂತ, ಅಮೆಜಾನ್ನಲ್ಲಿ ಏನೋ ಮಾಡಿರ್ತೀರಿ, ಫ್ಲಿಪ್ಕಾರ್ಟಲ್ಲಿ ಏನೋ ಮಾಡಿರ್ತೀರಿ, ಅದ್ರ ಜೊತೆಗೆ ಕ್ಲ್ಯಾಶ್ ಆಗೋ ಥರ ನೋಡ್ಕೋಬೇಡಿ. ಯಾವುದೋ ಕೊರಿಯರ್ ಬಂದಾಗ ಅಮೆಝಾನ್ದೇ ಇರ್ಬೋದು ಅಂತ ಓಕೆ ಅಂದ್ಬಿಡೋದು, ಒ ಟಿ ಪಿ ಕೊಟ್ಬಿಡೋದು, ಮನೆಗೆ ಬನ್ನಿ ಅಂದ್ಬಿಡೋದು, ರಿಸೀವ್ ಮಾಡ್ಕೊಂಬಿಡೋದು, ಯಾಮಾರಬೇಡಿ, ಎಡವಟ್ಟು ಮಾಡ್ಕೋತೀರಿ. ಸ್ವಲ್ಪ ಹುಷಾರಾಗಿರಿ. ಬಹಳ ದೊಡ್ಡ ಮಟ್ಟದಲ್ಲಿ ಈ ಜಾಲ ನಡೀತಾ ಇದೆ, ಇದನ್ನು ಸಿಗಾಕೊಂಡು ಸಾಕಷ್ಟು ಜನ ಒದ್ದಾಡ್ತಾ ಇದ್ದಾರೆ. ನಿಮ್ಮ ಮನೇಲಿ ಹಿರಿಯರಿರ್ತಾರೆ, ಸೋಷಿಯಲ್ ಮೀಡಿಯಾದಿಂದ ಸ್ವಲ್ಪ ದೂರ ಇರ್ತಾರೆ, ಅಂಥವರಿಗೆ ಈ ವಿಡಿಯೋನ ತೋರಿಸಿ ಅರ್ಥ ಮಾಡಿಸಿ. ಯಾಕಂದರೆ ಇಲ್ಲದ ಸಮಸ್ಯೆಯನ್ನು ಮನೆಯೊಳಗೆ ಎಳ್ಕೋಬೇಡಿ, ಜೀವನಕ್ಕೆ ಎಳ್ಕೋಬೇಡಿ. ಯಾರಿಗಾದ್ರೂ ಭಯ ಆಗುತ್ತೆ, ಡ್ರಗ್ಸ್ ಸಿಕ್ತು ನೀವು ಕಳಿಸಿರೋ ಪಾರ್ಸಲಲ್ಲಿ ಅಥವಾ ನಿಮಗೆ ಬಂದಿರೋ ಪಾರ್ಸಲ್. ನೀವೇ ಯೋಚನೆ ಮಾಡಿ, ನೀವು ಗೊತ್ತಿಲ್ಲದೆ ಕೊರಿಯರ್ನ ರಿಸೀವ್ ಮಾಡಿ ಮನೆಯೊಳಗೆ ಹೋಗಿ ಎರಡು ನಿಮಿಷಕ್ಕೆ ಡೋರ್ ಬೆಲ್ ಆಗುತ್ತೆ, ಡೋರ್ ಬೆಲ್ ಆದ ತಕ್ಷಣ ಇವಾಗ ನಿಮಗೆ ಕೊರಿಯರ್ ರಿಸೀವ್ ಮಾಡಿದ್ರಲ್ಲ ಅದ್ರಲ್ಲಿ ಏನಿದೆ ತೆಗೀರಿ ಅಂತಂದಾಗ ನೀವು ಅವ್ರ ಎದುರುಗಡೆ ಓಪನ್ ಮಾಡಿದಾಗ ಅದ್ರಲ್ಲಿ ಡ್ರಗ್ಸ್ ಇದ್ದರೆ ಹೆಂಗಾಗಬೇಕು? ಅವರದ್ದೇ ಟೀಮ್, ಅವರೇ ಕೊರಿಯರ್ ಮಾಡ್ತಾರೆ, ಅವರೇ ಡೆಲಿವರಿ ಟೈಮಲ್ಲಿ ಇರ್ತಾರೆ, ಅವರೇ ಏನು ರೈಡ್ ಮಾಡೋಕ್ಕೆ ಬರ್ತಾರೆ, ಅವರೇ ಲಾಕ್ ಮಾಡ್ತಾರೆ. ನಿಮ್ಮ ಮನೆಯಲ್ಲೇ ಇದ್ದು ನಿಮ್ಮನ್ನೇ ಬಚಾವ್ ಮಾಡ್ತೀವಿ ಅನ್ನೋ ಅರ್ಥದಲ್ಲಿ ನಿಮ್ಮಿಂದ ಲಕ್ಷ ಲಕ್ಷ ಪೀಕಿ ಹೋಗ್ತಾರೆ. ಸೊ ಹುಷಾರಾಗಿರಿ, this is scam alert. ದಯವಿಟ್ಟು ಹುಷಾರಾಗಿರಿ. ಮತ್ತೆ ಹೇಳ್ತಾ ಇದ್ದೀನಿ, ಇದನ್ನು ನೂರಾರು ಜನರಿಗೆ ತಲುಪಿಸಿ, ಅರ್ಥ ಮಾಡಿಸಿ.
ಯಾವುದೇ ಕಾಲ್ ನಿಮಗೆ ಬಂದು ಕೊರಿಯರ್ ಬಂದಿದೆ ಅಥವಾ ಕೊರಿಯರ್ ಕಳಿಸಿದಿರಾ ಅಂತಂದರೆ ಕೆಟ್ಟ ಕೆಟ್ಟದಾಗಿ ಬೈದು ಫೋನ್ ಇಡಿ ಅಷ್ಟೆ. ಪ್ಲೀಸ್ ಹುಷಾರಾಗಿರಿ. ನೋಡ್ತಾ ಇರಿ ಸ್ಪೀಡ್ ಪ್ಲಸ್ ಕರ್ನಾಟಕ, ಯಾಕಂದರೆ ಇದು ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ. ಮತ್ತೆ ಸಿಗ್ತೀನಿ, ನಮಸ್ಕಾರ. Speed plus Karnataka.